ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ ಪ್ರೀತಿಯ Kannada Mahiti Kendra YouTube channel. ಇವತ್ತಿನ ವಿಡಿಯೋ ಏನಂತ ನೋಡೋದಾದ್ರೆ, ಇಲ್ಲಿ ನೋಡಿ ವೀಕ್ಷಕರೇ, ಇದೊಂದು ಹೊಸ ಅಪ್ಡೇಟ್, ಅಂದ್ರೆ ಲೇಟೆಸ್ಟ್ ಆಗಿ ಬಂದಿರುವಂತಹ ಒಂದು ಅಪ್ಡೇಟ್ ಆಗಿದೆ. ಅದೇನಂತಂದ್ರೆ, ಸರ್ಕಾರದ ಕಡೆಯಿಂದಾನೇ ಗೃಹಲಕ್ಷ್ಮಿ ಸಂಘ ಅಂತ ಹೊಸದಾಗಿ ಒಂದು ಸಂಘವನ್ನ ಓಪನ್ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಏನಿದು ಗೃಹಲಕ್ಷ್ಮಿ ಸಂಘ? ಈ ಒಂದು ಸಂಘಕ್ಕೆ ನಾವು ಯಾವ ರೀತಿಯಾಗಿ ನೋಂದಣಿ ಮಾಡಿಕೊಳ್ಳಬೇಕು, ಮತ್ತೆ ಈ ಸಂಘದಿಂದ ನಮ್ಗೆ ಏನಾದರೂ ಬೆನಿಫಿಟ್ ಇದೆಯಾ, ಈ ಸಂಘಕ್ಕೆ ನಾವು ಎಷ್ಟು ಹಣವನ್ನ ಕಟ್ಟಬೇಕು, ಮತ್ತೆ ಈ ಸಂಘದಿಂದ ನಮಗೇನಾದ್ರೂ ಬೆನಿಫಿಟ್ ಇದೆಯಾ, ಈ ಸಂಘದಿಂದ ಏನಾದರೂ ನಮಗೆ ಲಕ್ಷ ಲಕ್ಷ ಗಟ್ಟಲೆ ಲೋನ್ ಅನ್ನ ಕೊಡ್ತಾರ, ಇದೆಲ್ಲದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋಗೆ ಲೈಕ್ ಅನ್ನ ಕೊಡಿ. ಏಕೆ ಅಂತಂದ್ರೆ ನೀವು ಕೂಡ ಒಂದೇ ಒಂದು ಲೈಕ್ ಹಾಗೆ ಒಂದೇ ಒಂದು ಸಬ್ಸ್ಕ್ರೈಬ್ ಇಂದ ನಮಗೆ ಇದೇ ರೀತಿಯಾಗಿ ಕಂಟಿನ್ಯೂಸ್ ಆಗಿ ವಿಡಿಯೋನ ಮಾಡಿ ನಿಮಗೊಂದು ಇನ್ಫಾರ್ಮೇಶನ್ ನೀಡಬಹುದಾಗಿರುತ್ತೆ. ಹೌದು ವೀಕ್ಷಕರೇ, ಇದೇ ನವೆಂಬರ್ ಹತ್ತೊಂಬತ್ತರಂದು ಅಧಿಕೃತವಾಗಿ ನಮ್ಮ ಸಿ ಎಂ ಸಿದ್ದರಾಮಯ್ಯನವರೇ ಈ ಒಂದು ಗೃಹಲಕ್ಷ್ಮಿ ಸಂಘಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಬನ್ನಿ ವೀಕ್ಷಕರೇ, ಈ ಒಂದು ಸಂಘದಿಂದ ನಮಗೆ ಯಾವೆಲ್ಲ ಬೆನಿಫಿಟ್ಗಳಿವೆ, ಯಾರೆಲ್ಲ ಈ ಒಂದು ಸಂಘಕ್ಕೆ ಅರ್ಜಿನ ಸಲ್ಲಿಸಬೇಕು, ಹಾಗೆ ಈ ಒಂದು ಅರ್ಜಿನ ಎಲ್ಲಿ ಹೋಗಿ ಸಲ್ಲಿಸಬೇಕು, ಮತ್ತೆ ಇದಕ್ಕೆ ಸಾಕಷ್ಟು ರೂಲ್ಸ್ಗಳಿವೆ, ಇದೆಲ್ಲದರ ಬಗ್ಗೆ ನಿಮಗೆ ಕಂಪ್ಲೀಟ್ ಆದ ಮಾಹಿತಿ ಬೇಕು ಅಂತಂದ್ರೆ ಈ ವಿಡಿಯೋನ ನೀವು ಕೊನೆ ತನಕ ನೋಡಬೇಕು. ನೀವು ಮಧ್ಯೆ ಮಧ್ಯೆ ವಿಡಿಯೋನ ಸ್ಕಿಪ್ ಮಾಡಿ ನೋಡಿದ್ರೆ ಇದರಲ್ಲಿರೋ ಇನ್ಫಾರ್ಮೇಶನ್ ನಿಮಗೆ ಕ್ಲಿಯರ್ ಕಟ್ ಆಗಿ ಅರ್ಥ ಆಗಲ್ಲ. ಸೊ ವೀಕ್ಷಕರೇ, ಈಗ ನಿಮಗೆ ಅರ್ಥ ಆಯ್ತು. ಇದೇ ನವೆಂಬರ್ ಹತ್ತೊಂಬತ್ತನೇ ತಾರೀಕಂದು ಸಿ ಎಂ ಸಿದ್ದರಾಮಯ್ಯನವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಜೊತೆಯೊಂದಿಗೆ ಸೇರಿ ಗೃಹಲಕ್ಷ್ಮಿ ಸಂಘನ ಉದ್ಘಾಟನೆ ಮಾಡ್ತಾರೆ ಅಂತ. ಇಲ್ಲಿ ಕೇಳಿ ವೀಕ್ಷಕರೇ, ಈ ಒಂದು ಸಂಘದ ಬೆನಿಫಿಟ್ ನ ನೀವು ಪಡ್ಕೋಬೇಕು ಅಂತಂದ್ರೆ ಈ ಒಂದು ಸಂಘಕ್ಕೆ ನೀವು ಅರ್ಜಿನ ಹಾಕ್ಲೇಬೇಕು. ಗೃಹಲಕ್ಷ್ಮಿ ಸಂಘ ಅಂತ ಒಂದು ಅರ್ಜಿನ ಕೊಡ್ತಾರೆ. ಆ ಒಂದು ಅರ್ಜಿನ ನೀವು ಹೇಗೆ ಹಾಕಬೇಕು ಅಂತ ಕೇಳೋದಾದ್ರೆ, ಆ ಒಂದು ಅರ್ಜಿನ ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಸಲ್ಲಿಸಬೇಕಾಗುತ್ತೆ. ಹಾಗಂತ ನೀವೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆನ ಹುಡುಕೊಂಡು ಹೋಗುವ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದ್ರೆ ಈಗಾಗಲೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳು ನಿಮ್ಮ ಊರಿನಲ್ಲಿರುವ ಅಂಗನವಾಡಿ ಕಾರ್ಯಕರ್ತರು ಹಾಗೆ ಅಂಗನವಾಡಿ ಟೀಚರ್ಸ್ಗಳೇನಿರ್ತಾರಲ್ಲ ಅವರಿಗೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾವು ಈಗಾಗಲೇ ತಿಳಿಸಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಈಗ ನೀವೇನ್ ಮಾಡಬೇಕು ಅಂತಂದ್ರೆ ನಿಮ್ಮ ಸಮೀಪದಲ್ಲಿರುವ ಅಂಗನವಾಡಿ ಕೇಂದ್ರಕ್ಕೆ ಹೋಗಿ ಈ ಒಂದು ಗೃಹಲಕ್ಷ್ಮಿ ಸಂಘದ ಬಗ್ಗೆ ಇರುವ ಇನ್ಫಾರ್ಮೇಶನ್ ಕಂಪ್ಲೀಟ್ ಆಗಿ ಅವರಿಂದ ತಿಳ್ಕೊಂಡು, ಹಾಗೆ ಈಗಾಗಲೇ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ನೀವೇನ್ ಮಾಡಬೇಕು ಅಂತಂದ್ರೆ ನಿಮ್ಮ ಹತ್ತಿರದ ಅಂಗನವಾಡಿ ಕೇಂದ್ರಕ್ಕೆ ಹೋಗಿ ಈ ಒಂದು ಸಂಘದ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಅವರ ಹತ್ರ ತಿಳ್ಕೊಂಡು ನೀವು ಕೂಡ ಅರ್ಜಿನ ಸಲ್ಲಿಸಬಹುದಾಗಿದೆ. ಹಾಗಾದ್ರೆ ಅರ್ಜಿನ ಯಾವ ರೀತಿಯಾಗಿ ಸಲ್ಲಿಸಬೇಕು ಅಂತ ನೀವು ಕೇಳೋದಾದ್ರೆ, ಅದೇ ಮಾಮೂಲಾಗಿ ನಿಮ್ಮ B P L ration card ಇರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, ಪ್ಯಾನ್ ಕಾರ್ಡ್ ಇರ್ಬೋದು, ಬ್ಯಾಂಕ್ ಪಾಸ್ಬುಕ್ ಇರ್ಬೋದು, ಈ ರೀತಿಯ ಡಾಕ್ಯುಮೆಂಟ್ಗಳನ್ನೇ ಕೇಳ್ತಾರೆ.
ಜೊತೆಗೆ ಅವರು ನಿಮಗೊಂದು ಅಪ್ಲಿಕೇಶನ್ ಫಾರ್ಮ್ ಅನ್ನ ಕೊಡ್ತಾರೆ. ಆ ಒಂದು ಅಪ್ಲಿಕೇಶನ್ ಫಾರ್ಮ್ ಜೊತೆಗೆ ನೀವು ಎರಡು ಸಾವಿರ ರೂಪಾಯಿ ಹಣವನ್ನ ಗೃಹಲಕ್ಷ್ಮಿ ಸಂಘಕ್ಕೆ ಕಟ್ಟಲೇಬೇಕು. ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಗೃಹಲಕ್ಷ್ಮಿ ಸಂಘಕ್ಕೆ ಎರಡು ಸಾವಿರ ರೂಪಾಯಿ ಹಣವನ್ನ ಕಟ್ಟಿ ನೀವು ನಿಮ್ಮ ಹೆಸರನ್ನ ನೋಂದಾಯಿಸ್ಕೊಳ್ಬೇಕಾಗುತ್ತೆ. ಈ ಒಂದು ಪ್ರೊಸೆಸ್ ಕಂಪ್ಲೀಟ್ ಆದ ನಂತರನೇ ನಿಮ್ಮ ಒಂದು ಅಕೌಂಟ್ ಓಪನ್ ಆಗೋದು ಗೃಹಲಕ್ಷ್ಮಿ ಸಂಘದಲ್ಲಿ. ಹಾಗಾದ್ರೆ ಈ ಒಂದು ಏಳು ಸಾವಿರ ರೂಪಾಯಿ ಹಣವನ್ನು ನಾವು ಎಲ್ಲಿ ಹೋಗಿ ಕಟ್ಟಬೇಕು? ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಹೋಗಿ ಕಟ್ಟಬೇಕಾ ಅಥವಾ ಅಂಗನವಾಡಿ ಟೀಚರ್ಸ್ ಕೈಯಲ್ಲಿ ಕೊಡಬೇಕಾ ಅಂತ ನೀವು ಕೇಳೋದಾದ್ರೆ, ಸದ್ಯಕ್ಕೆ ಈಗ ನಮಗೆ ತಿಳಿಸಿರುವಂತಹ ಮಾಹಿತಿ ಪ್ರಕಾರ ನೀವು ಯಾರಿಗೂ ಕೂಡ ಹಣವನ್ನ ಕೊಡಬೇಕಾಗಿಲ್ಲ. ಮೊದಲು ಬ್ಯಾಂಕ್ ಅಕೌಂಟ್ ಅನ್ನು ಓಪನ್ ಮಾಡಿಸ್ಬೇಕು, ಆಯ್ತಾ? ಅಂದ್ರೆ ಈಗಾಗಲೇ ನೀವೇನಾದ್ರೂ ಅಕೌಂಟ್ ನ ಹೊಂದಿದ್ರೆ ಆ ಒಂದು ಅಕೌಂಟ್ಗೆ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಎರಡು ಸಾವಿರ ರೂಪಾಯಿ ಬರ್ತಾ ಇದ್ರೆ, ಅದು ಯಾವ್ದಾದ್ರು ಬ್ಯಾಂಕ್ ಆಗಿರ್ಬೋದು ಅಥವಾ ಪೋಸ್ಟ್ ಆಫೀಸ್ ನಲ್ಲಿ ಹಣ ಬರ್ತಾ ಇರ್ಬೋದು, ಆ ಒಂದು ಅಕೌಂಟ್ ನಡೆಯೋದಿಲ್ಲ. ನೀವೇನಾದ್ರೂ ಈ ಗೃಹಲಕ್ಷ್ಮಿ ಸಂಘಕ್ಕೆ ರಿಜಿಸ್ಟ್ರೇಷನ್ ಆಗ್ಬೇಕು ಅಂತಂದ್ರೆ ಹೊಸದಾಗಿ ಇನ್ನೊಂದು ಅಕೌಂಟ್ ನ ಓಪನ್ ಮಾಡಿಸ್ಬೇಕು. ಅದು ಕೂಡ ಕೆನರಾ ಬ್ಯಾಂಕ್ ಅಲ್ಲೇ ಮಾಡಿಸ್ಬೇಕು. ಬೇರೆ ಯಾವ ಬ್ಯಾಂಕಲ್ಲೂ ಅಕೌಂಟ್ ಓಪನ್ ಮಾಡಿಸಿದ್ರು ಕೂಡ ಅದು ನಡೆಯೋದಿಲ್ಲ. ಮೇ ಬಿ ಆ ಒಂದು ಹೊಸ ಕೆನರಾ ಬ್ಯಾಂಕ್ ಅಕೌಂಟ್ ಇಂದ ಗೃಹಲಕ್ಷ್ಮಿ ಸಂಘಕ್ಕೆ ಎರಡು ಸಾವಿರ ರೂಪಾಯಿ ಹಣನ ಕಟ್ಟಬೇಕು ಅಂತ ಹೇಳುತ್ತೆ ಅನ್ಸುತ್ತೆ ಸರ್ಕಾರ. ಇದರ ಬಗ್ಗೆ ಏನ ಕ್ಲಿಯರ್ ಆದ ಮಾಹಿತಿನ ಕೊಟ್ಟಿಲ್ಲ ಸರ್ಕಾರದವರು. ಮೇ ಬಿ ನವೆಂಬರ್ ಹತ್ತೊಂಬತ್ತನೇ ತಾರೀಕಂದು ಈ ಒಂದು ಸಂಘನ ಇನ್ನು ಉದ್ಘಾಟನೆ ಮಾಡ್ತಾರಲ್ಲ, ಆ ದಿನದಂದು ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ನಾವು ಕೊಡ್ತೀವಿ ನಮ್ಮ ಎಲ್ಲ ಮಹಿಳೆಯರಿಗೆ ಅಂತ ಸರ್ಕಾರದವರು ತಿಳಿಸಿದ್ದಾರೆ. ಸೊ ವೀಕ್ಷಕರೇ, ಯಾರಿಗೆಲ್ಲ ಈ ಒಂದು ಗೃಹಲಕ್ಷ್ಮಿ ಸಂಘಕ್ಕೆ ರಿಜಿಸ್ಟ್ರೇಷನ್ ಮಾಡಿಕೊಳ್ಳುವ ಆಸೆ ಇದೆಯೋ ಎಲ್ಲರೂ ಕೂಡ ಈ ಒಂದು ಡಾಕ್ಯುಮೆಂಟ್ಸ್ಗಳ ಜೊತೆಗೆ ಮತ್ತು ಮಾಹಿತಿ ಜೊತೆಗೆ ರೆಡಿ ಇರಿ. ಮತ್ತೆ ಈ ಒಂದು ಸಂಘದಿಂದ ನಿಮಗೆ ಯಾವೆಲ್ಲ ಬೆನಿಫಿಟ್ಗಳಾಗ್ತವೆ ಅಂತ ನಿಮಗೆ ತಿಳಿಸೋದಾದ್ರೆ, ಈ ಒಂದು ಸಂಘದಿಂದ ಎಲ್ಲಾ ಮಹಿಳೆಯರು ಕೂಡ ಇಪ್ಪತ್ತೈದು ಸಾವಿರದಿಂದ ಎರಡು ಲಕ್ಷದವರೆಗೂ ಕೂಡ ಸಾಲವನ್ನ ಕೊಡ್ತಾರೆ, ಲೋನ್ ಅನ್ನ ಕೊಡ್ತಾರೆ. ನೀವೆಲ್ಲ ಕೇಳಬಹುದು, ಯಾಕೆ ನಮ್ಗೆ ಲೋನ್ ಅನ್ನ ಕೊಡ್ತಾ ಇದ್ದಾರೆ ಸರ್ಕಾರದವರು ಅಂತ. ಯಾಕೆ ಅಂತಂದ್ರೆ ನಮ್ಮೆಲ್ಲ ಮಹಿಳೆಯರನ್ನ ಸಬಲೀಕರಣಗೊಳಿಸೋದಕ್ಕೆ. ಅಂತಂದ್ರೆ ಮಹಿಳೆಯರು ಏನಾದ್ರೂ ಒಂದು ಸ್ವಯಂ ಉದ್ಯೋಗ ಸ್ಟಾರ್ಟ್ ಮಾಡಿ ಅವರ ಕಾಲ್ ಮೇಲೆ ಅವರು ನಿಲ್ಲೋದಕ್ಕೆ ಅಂತ ಇಪ್ಪತ್ತೈದು ಸಾವಿರದಿಂದ ಎರಡು ಲಕ್ಷದವರೆಗೂ ಕೂಡ ಲೋನ್ ಅನ್ನ ಕೊಡ್ತಾ ಇದ್ದಾರೆ ಈ ಒಂದು ಗೃಹಲಕ್ಷ್ಮಿ ಸಂಘದಿಂದ. ಇಲ್ಲಿ ಸಾಕಷ್ಟು ಮಹಿಳೆಯರಿಗೆ ತಮ್ಮ ಒಂದು ಸ್ವಂತ ಉದ್ಯೋಗವನ್ನ ಸ್ಟಾರ್ಟ್ ಮಾಡ್ಬೇಕಂತ ಆಸೆ ಇರುತ್ತೆ. ಅದು ಬ್ಯೂಟಿ ಪಾರ್ಲರ್ ಆಗಿರ್ಬೋದು, ಅಥವಾ ಒಂದು ಸಣ್ಣ ಬೇರೆ ಬೇರೆ ಏನಾದ್ರೂ ವ್ಯಾಪಾರ ಆಗಿರ್ಬೋದು, ಅಥವಾ ಜೆರಾಕ್ಸ್ ಮಷಿನ್ ಅಂಗಡಿ ಆಗಿರ್ಬೋದು, ಯಾವುದೋ ಈ ರೀತಿಯಾದ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ ನ ಸ್ಟಾರ್ಟ್ ಮಾಡ್ಬೇಕು ಅಂತ ಆಸೆ ಇರುತ್ತೆ. ಆದ್ರೆ ಆ ಒಂದು ಬಿಸ್ನೆಸ್ ನ ಸ್ಟಾರ್ಟ್ ಮಾಡೋಕೆ ಐವತ್ ಸಾವಿರದಿಂದ ಒಂದು ಲಕ್ಷ ಹಣನ ಯಾರು ಕೊಡ್ತಾರೆ? ಯಾರು ಕೊಡಲ್ಲ. ಇನ್ ಕೇಸ್ ಯಾರಾದ್ರೂ ಸಾಲ ಕೊಟ್ಟರು ಕೂಡ ಅತಿ ಹೆಚ್ಚಿನ ಬಡ್ಡಿಯನ್ನ ಹಾಕಿ ಕೊಡ್ತಾರೆ. ಸೊ ಇದನ್ನ ನಾವು ತಡಿಬೇಕು ಅಂತ ಸಂಘದಿಂದ ಸಾಲನ ಕೊಟ್ಟು ಪ್ರತಿ ತಿಂಗಳು ಒಂದಿಷ್ಟು ಅಮೌಂಟ್ ಅಂತ ಮಹಿಳೆಯರು ಸಂಘಕ್ಕೆ ಕಟ್ಕೊಂತ ಹೋದ್ರೆ ಸಾಕು ಅಂತ ಸರ್ಕಾರದವರು ಈ ಒಂದು ಸಂಘನ ಸ್ಥಾಪಿಸ್ತಾ ಇದ್ದಾರೆ. ಮತ್ತೆ ನೀವು ತೆಗೆದುಕೊಂಡಂತಹ ಲೋನ್ಗೆ ಪ್ರತಿ ತಿಂಗಳು ಎಷ್ಟು ಮೊತ್ತವನ್ನ ಸಂಘಕ್ಕೆ ಕಟ್ಟಬೇಕು ಏನು ಅನ್ನೋದ್ರ ಬಗ್ಗೆ ಇನ್ನ ಮಾಹಿತಿನ ಸರ್ಕಾರದವರು ಕೊಟ್ಟಿಲ್ಲ. ಇದೆಲ್ಲದರ ಬಗ್ಗೆ ಮಾಹಿತಿ ಇನ್ನ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗ್ಬೇಕು ಅಂತಂದ್ರೆ ನವೆಂಬರ್ ಹತ್ತೊಂಬತ್ತನೇ ತಾರೀಕಿನವರೆಗೂ ನೀವು ಕಾಯ್ಬೇಕಾಗುತ್ತೆ. ಮತ್ತೆ ನೆನಪಿಡಿ ವೀಕ್ಷಕರೇ, ನೀವು ಅಕೌಂಟ್ ಏನಾದ್ರೂ ಓಪನ್ ಮಾಡ್.